ಆಮೇಲೆ ರೇವಣ್ಣವ್ರು ಹೇಳಿದ್ದಾರೆ, ಇದು 4 ವರ್ಷದ ಹಳೆ ಕೇಸ್ ಕಣ್ರಿ, ಹಂಗಾರೆ 4 ವರ್ಷದಲ್ಲಿ ಹಳೆ ಕೇಸ್ ಆಗಿದ್ರೆ ಈ ರೇಪನ್ನ ಮುಚ್ಕೊಂತ ಹೇಳಿದಾರಾ? ನಾನು ಇನ್ನೂ ಒಂದು ಮಾತು ಹೇಳ್ಬೇಕಾಗ್ತದೆ, ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು ರೇವಣ್ಣ ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ತಗ್ಲಾಕೊಂಬಿಟ್ಟಿದ್ರು ಯಜಮಾನರು. ಅದನ್ನು ನಾನು ಈಗ ಪ್ರಿವಿಲ್ 30 ವರ್ಷದ ಮುಂಚೆ ಇಂಗ್ಲೆಂಡ್ದು ನಾನು ರೇವಣ್ಣ, ಅವರ ಮನೆಯವರು ನನ್ನ ಮನೆಯವರು, ಇನ್ನಿಬ್ರು ತಿಮ್ಮೇಗೌಡ ಮಂಗಲ್ದ ನಿಮ್ಗಿಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ.
ನೀವ್ ಹೇಳ್ಬೋದಲ್ಲ ಸರ್, ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅನ್ಬೋದು, ಏನಂತ ನೀವ್ ಹೇಳ್ಬೋದಲ್ಲ?
ಹೇಳಿದ್ನಲ್ರಿ, ಇನ್ನೇನು ಹೇಳ್ಬೇಕ್ರಿ? ಅನಾಹುತ ಆಗಿತ್ತು ಅಂದೆ. ಅದಕ್ಕೆ SIT ಅವ್ರು ಏನಾರು ಅಲ್ಲೂ ಹೋಗಿ ಎನ್ಕ್ವೈರಿ ಮಾಡೋದಾದ್ರೆ ರೆಕಾರ್ಡಲ್ಲಿ ಸಿಗುತ್ತೆ. ಈಗ ಏನು ಹಾಸನದಲ್ಲಿ ನಡೆದಿದೆಯೋ ಅದೇ ಅನಾಹುತ ಅಲ್ಲೂ ಆಗಿತ್ತಣ್ಣ, ಅಲ್ಲೂ ಆಗಿತ್ತು. ಬಟ್ ನಾನು ಜೊತೆಲಿ ಹೋಗಿದ್ದನು ಇದು ಹೇಳ್ಬಾರ್ದು ಅಂತ ಹೇಳಿರ್ಲಿಲ್ಲ. ಈಗ ಈ ಘಟನೆ ಆಗಿರೋದ್ರಿಂದ ಹೇಳ್ತೆ, ರೇವಣ್ಣ ಅಂತ ಒಳ್ಳೆ ನಡವಳಿಕೆ ಇರಲಿಲ್ಲ.
ನಿಮ್ದು ತಪ್ಪಲ್ವಾ ಸರ್, ಇಷ್ಟು ದಿನ ಗಂಟ ಮುಚ್ಚಿಟ್ಟಿರೋದು?
ಕೆಲವು ಟೈಮ್ ಎಷ್ಟೋ ತಪ್ಪು ಮಾಡ್ತೀವಣ್ಣ, ಅದ್ರೊಳಗೆ ಇದು ಒಂದು.
ಅಲ್ಲ, ಇವಾಗ ಇಷ್ಟೆಲ್ಲ ಆದ್ಮೇಲೆ ತಾವು ಬಂದು ಪ್ರೆಸ್ ಮೀಟ್ ಮಾಡ್ತಿದ್ದೀರ.
ಅಲ್ಲಲ್ಲ, ನಾನು ನನ್ನ ಶಿವರಾಮೇಗೌಡ ಜೊತೆಲಿ ಬಂದ್ಬಿಟ್ಟು ಇದೆಲ್ಲ ಬಂದು ಹೇಳ್ದ ಅಂತ ನನಗೇನನ್ನೋರು. ಈಗ ಆಮೇಲೆ ಆಗ ಏನ್ ಹೇಳಿರಿ ಗೊತ್ತಾ, ಆಗ ಏನ್ ಹೇಳಿರಿ ಗೊತ್ತಾ, ನೀವೇನ್ ಹೇಳ್ತೀರಿ ಗೊತ್ತಾ, ಎಂಥ ಮುಗ್ಧರಿ ರೇವಣ್ಣ, ಅವನ ಮೇಲೆ ಹೇಳ್ತಾನಲ್ರಿ ಶಿವರಾಮೇಗೌಡ ನೀವ್ರಿ. ಈಗ ಇಲ್ಲಿ ನಡೆದಿರೋದು ಅಲ್ಲಿ ಹೋಲಿಕೆ ಮಾಡಿದಾಗ ಓ ಇರ್ಬೋದೇನೋ ಕಂಡ್ರೆ ಅಂತ ಅಂತಾರೆ. ರೇವಣ್ಣನ್ ಬಿಟ್ಬಿಡಿ, ಪ್ರಜ್ವಲ್ ರೇವಣ್ಣ ಇಷ್ಟೆಲ್ಲ ಅನಾಹುತ ಮಾಡಿದನಲ್ಲ, ಅವ್ರ ಅಪ್ಪ ಅಮ್ಮ ಕತ್ತೆ ಕಾಯ್ತಿದ್ರ ಅಂತ. ಅದ್ರ ಜೊತೆಗೆ ಇನ್ನೊಂದು ಅಪ್ಪನು ಆ ಕಡೆಗೆ ಮಗ ಈ ಕಡೆಗೆ. ಅವಳು ಯಾರೋ ಹೇಳಿಲ್ವಾ? ಅಲ್ಲಲ್ಲ ಅಲ್ಲ, ಕೃಷ್ಣ ಇವ್ರಿಗೆ ಕೇಳಿಲ್ಲ ಅಂತ ಕಾಣುತ್ತೆ. ಒಂದ್ ಕಡೆಗೆ ಅಪ್ಪಂದು ಹೋಯ್ತಾನೆ, ಒಂದ್ ಕಡೆಗೆ ಮಗ ಬಂದು ಹೋಯ್ತಾನೆ ಅಂತ ಅವಳಾರು ಸಂತ್ರಸ್ತ ಹೇಳಿ ಹೇಳಿದ್ರು, ನಾವ್ ಹೇಳಿರೋದಲ್ಲ. ದೇವೇಗೌಡರಿಗೆ ಸಾಯೋ ಕಡೆ ಸರಿ ಇಂಥ ಸಂದರ್ಭದಲ್ಲಿ ಇವೆಲ್ಲನೂ ನೋಡುವಂತ ಕರ್ಮ ಬಂತಲ್ಲ ಅಂತ ನೋವಿದೆ. ಬಟ್ ಇದನ್ನೆಲ್ಲ ನಾನು ಒಂದೇ ಹೇಳ್ತೀನಿ, ದೇವೇಗೌಡರಿಗೂ ಕೇಳ್ತೀನಿ, ಕುಮಾರಸ್ವಾಮಿ ಅವ್ರಿಗೂ ಕೇಳ್ತೀನಿ. ದೇವರಾಜ್ ಅಂತ ಒಬ್ಬ ವಕೀಲ ಕಳೆದ 2 ವರ್ಷದಿಂದ ಯೂಟ್ಯೂಬ್ ಹೊಡೆದ್ರೆ ರೇವಣ್ಣ ನಿನ್ನ ಪೆನ್ ಡ್ರೈವ್ ಹೋವೆ, ರೇವಣ್ಣನ ಮಗನೂ ಪೆನ್ ಡ್ರೈವ್ ಹೋವೆ, ಬಿಡ್ತೀನಿ ಬಿಡ್ತೀನಿ ಅಂತಿದ್ದಲ್ಲ, ಕತ್ತೆ ಕಾಯ್ತಿದ್ರ ಇವ್ರಾಗ. ಕಾರ್ತಿಕ್ ಅನ್ನನು ನನ್ನ ಹೆಂಡತಿ ಒದ್ರು, ನನ್ನ ಮಗು ಹೋಯ್ತು, ನನ್ನ ಜಮೀನ್ ಬರ್ಸ್ಕೊಂಡ್ರಿ, ಇದೆಲ್ಲ ಆಗ್ಲೇ ಕುಮಾರಸ್ವಾಮಿಯವರು ಹೋಗಿ ಕೂತ್ಕೊಂಡು ಎಲ್ಲರನ್ನೂ ಸೇರಿಸ್ಕೊಂಡು ಇದನ್ನೆಲ್ಲ ಬಗೆಹರಿಸುವಂತ ಕೆಲಸ ಮಾಡ್ಬೋದಾಗಿತ್ತು. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರಿಗೂ ಇದಾಗ್ಲಿ ಅಂತ ಇದ್ರೋ ಏನೋ ಗೊತ್ತಿಲ್ಲ, ಇದು ಒಂದ್ಕಿಂದು ಒಂದ್ಕೊಂದು ಒಂದ್ಕೊಂದು ಹೋಯ್ತಾ ಇದೆ. ನಾನು ನಿಮಗೆ ತೋರಿಸಿ ಅಂದ್ರೆ ಜಿಲ್ಲಾ ಪರಿಷತ್ ಮೆಂಬರ್ ಒಬ್ಳಿದ್ದಾಳೆ, community by Vokkaliga community lady, Lingayat community ಮನುಷ್ಯ ಮದುವೆ ಆಗಿದ್ದಾಳೆ. 2 ಮಕ್ಕಳು ವಯಸ್ಸಿಗೆ ಬಂದಿರತಕ್ಕಂಥ ಮದುವೆ ಆಗ್ತಕ್ಕಂಥ ಮಕ್ಕಳಿದ್ದಾರೆ. ಏನಾಗ್ಬೇಕು ಅವಳ ಗತಿ? ಅವಳು ಹೇಳ್ತಾಳಂತೆ 4 ಜನ ಸೇರಿ ಸಾಯನ್ ಬನ್ನಿ ಅಂತ ಗಂಡನ್ ಕರೀತಾಳಂತೆ. ಗಂಡ ಹೇಳ್ತಾನಂತೆ ನಾನು ಮೊದಲೇ ಸಾಯ್ತೀನಿ ಆಮೇಲೆ ನೀವು ಸಾಯಿರಿ ಅಂತಾನಂತೆ. ಇದು ಎಲ್ಲಿಗೆ ಹೋಗಿ ನಿಲ್ತದೆ ಹೇಳಿ? ನಂದು ಒಂದೇ ವಾದ, ಬೇರೆಯವ್ರಿಗೆಲ್ಲ ನೀವಿಷ್ಟು ಹೋರಾಟ ಮಾಡಿದ್ರಲ್ಲ, ಇವತ್ತು ನಿಮ್ಮಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ನೀವು ಈಚೆಗೆ ಬರಬೇಕು. ಅನ್ಯಾಯ ಆಗಿರೋ ಸಂತ್ರಸ್ತರ ಪರವಾಗಿ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಹೋಗ್ಬೇಕು ಅನ್ನೋದು ನನ್ನ ಒತ್ತಾಯ. ಇಲ್ಲಿ ನರೇಂದ್ರ ಮೋದಿ ಅವ್ರದ್ದು ಅಪರಾಧ ಇದೆ. ಅಮಿತ್ ಶಾ ಅವರು 100 ಸಾರಿ ಹೇಳಿದ್ರೆ ಅಂತ ಟಿಕೆಟ್ ಕೊಡೋದು ಬೇಡ ಅಂತ. ಟಿಕೆಟ್ ಕೊಡುವಾಗಲೇ ಇವೆಲ್ಲನೂ ನೋಡ್ಬೇಕಾಗಿತ್ತು. ಇವೆಲ್ಲ ಆಗ್ಲೇ ನೋಡಿದ್ರೆ ಇವೆಲ್ಲ ಏನು ಬರ್ತಿರ್ಲಿಲ್ಲ. ಈಗ ಸತ್ಯಭಾಮ ಅವರಿಗೆ ಬಹಳ ಸೀರಿಯಸ್ ಆಗಿ ಮಾತಾಡಿದ್ರು ಕುಮಾರಸ್ವಾಮಿ ಅವರು. ಏನ್ ಸತ್ಯಭಾಮ ಅವರು ತಪ್ಪು ಮಾಡಿರೋದು? ಸತ್ಯಭಾಮ ಅವರು ಕರೆಕ್ಟಾಗಿ ಹೇಳಿದ್ದಾರೆ. ಪಾಪದ ಕೊಡ ತುಂಬಿತ್ತು ಹಾಸನದ್ದು, ಅದು ಕಾಲ ಬಂದಿದೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅವರೇನು ದೇವೇಗೌಡರಿಗಾಗಲಿ ಕುಮಾರಸ್ವಾಮಿ ಅವ್ರಿಗಾಗಲಿ ಹೇಳಿರೋದಿಲ್ಲ. ಇದು ಯಾರು ಮಾಡಬಾರ್ದೇ ಇರ್ತಕ್ಕಂಥ ಘೋರ ಅಪರಾಧವನ್ನು ಮಾಡಿ ಆಗೋಗಿದೆ. ಇದೇನು ಬರೀ ಪ್ರಜ್ವಲ್ ಒಬ್ಬನಿಗೆ ಸೇರಲ್ಲ, ರೇವಣ್ಣಗೂ ಸೇರಿಸಿ. ರೇವಣ್ಣ A1 technically ಹಂಗ್ ಕೇಸ್ ಕೊಟ್ಟಿಲ್ಲ, ಹಿಂಗ್ ಕೇಸ್ ಕೊಟ್ಟಿಲ್ಲ ಅನ್ನೋದು ಬಿಟ್ರೆ ಎಲ್ಲದರಲ್ಲೂ ರೇವಣ್ಣವರು ಭಾಗಿಯಿದ್ದಾರೆ. ಅದಕ್ಕೆ ರೇವಣ್ಣವ್ರನ್ನೂ ಬಂಧಿಸ್ಬೇಕು, ಪ್ರಜ್ವಲ್ ರೇವಣ್ಣವ್ರನ್ನೂ ಬಂಧಿಸ್ಬೇಕು. ಇದನ್ನ ಇಲ್ಲಿ ನ್ಯಾಯಯುತವಾಗಿ ಈಗ SIT ಇದೆ, ನಾನು ಒತ್ತಾಯ ಮಾಡ್ತೀನಿ SITಗೆ, ನಿಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿಲ್ವಾ, ಬಹಿರಂಗ ಮಾಡಿ. ಈ ಯಾರು ಇದನ್ನೆಲ್ಲ ಸೃಷ್ಟಿ ಮಾಡಿದರೆ, ಏನಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಇಲ್ಲ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ ಅವ್ರ ಮೇಲೆ. ಇಂಥ ಅನಾಹುತ ಮುಂದಾಗದೇ ಇರಕ್ಕೆ ಕ್ರಮ ತಗೋಬೇಕು. ನಾವು ಒಂದು ನೋಡ್ರಿ, ಮಕ್ಳುಗಳೆಲ್ಲರೂ ತಪ್ಪು ಮಾಡ್ತಾರೆ. ಏನ್ ನೀವು ಮಾಡಲ್ವಾ, ನಾವು ಮಾಡಿಲ್ವಾ, ಇನ್ನೊಬ್ರು ಮಾಡಲ್ವಾ, ಸಣ್ಣ ಪುಟ್ಟ ತಪ್ಪುಗಳಾಯ್ತವೆ. ಇದೇನ್ ತಪ್ಪನ್ರಿ ಇದು? ಸಾಲ್ಮರಿ ಹಬ್ಬ, ಸಮುದ್ರ, ಆ ಬಾಲು ಹೇಳ್ತಾರಲ್ಲ, ವಿಕೃತ ಮನುಷ್ಯ. ಆಮೇಲೆ ಓಲಿ ಅವನು ಮಾಡಿದ್ದನ್ನ ಫೋಟೋ ಹೊಡೆದು ಮಡಿಕತ್ತಾರಂದ್ರೆ. ಉಮೇಶ್ ರೆಡ್ಡಿ ಅವ್ನ ಮುಂದೆ ನಿಲ್ಲೋ. ಉಮೇಶ್ ರೆಡ್ಡಿ ಯಾವ ಲೆಕ್ಕ ಹಾಕ ನೋಡಿ, ಹಿಂಗೆ ನೀವು ಸಣ್ಣ ಸಣ್ಣರ್ಗೆ ಹೋಗಿ ಹೋಲಿಕೆ ಮಾಡ್ತೀರಿ. ಉಮೇಶ್ ರೆಡ್ಡಿ ಇವ್ರ ಪಾಪ 20, 25 ಅವನು 3700 ಇವು ಜ್ಞಾಪಕ ಇಟ್ಕೊಳ್ಳಿ ಹೇಳಿ. ಆದ್ರಿಂದ ಇಂಥವು ಆಗ್ದಂಗೆ ನೀವು ಬೆಳಕು ಚೆಲ್ಲಬೇಕು. ಯಾರೇ ಆಗಿರ್ಲಿ, ಇದರಿಂದ ಯಾರೇ ಇರಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇದು ಎಲ್ಲಿಂದ ಆಗಿರೋದು ಅಂದ್ರೆ ಆ ಡ್ರೈವರಿಂದಲೇ ಆಗಿರೋದು. ಡ್ರೈವರೇ ಎಲ್ಲ ಕಡೆಗೂ ಕೊಟ್ಟಿರೋದು.
ಅವ್ರ ಬಗ್ಗೆ ಏನ್ರಿ ಕ್ರಮ?
ಏನ್ ಬೇಕು ಕಾನೂನಿನಲ್ಲಿ ಏನಿದೆಯೋ, ಯಾರು ತಪ್ಪು ಮಾಡಿದಾರೋ ನೋಡ, SIT ಇದೆ, ಎಲ್ಲ ಈಚೆಗೆ ಬರಲಿ. ಈ ನೆಲದ ಮೇಲೆ ಇರ್ತಕ್ಕಂಥ ಕಾನೂನಿನ ಅನ್ವಯ ಎಲ್ರಿಗೂ ಶಿಕ್ಷೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ.